ಸಮಸ್ಯೆಗಳಿಂದ ನಾವು ಬಚಾವಾಗಬೇಕು ಅಂತ ಹೇಳಿದ್ರೆ ಮೊದಲು ಸಮಸ್ಯೆ ಬಗ್ಗೆ ನಮ್ಗೆ ಅರಿವಿರಬೇಕು. ಇವತ್ತಿನ ದಿವಸದಲ್ಲಿ ಹೆಣ್ಣುಮಕ್ಕಳು ಎಲ್ಲ ವಿಚಾರಗಳಲ್ಲೂ ಮುಂದಿದ್ದಾರೆ. ಹೆಣ್ಣುಮಕ್ಕಳು ಹೊರೆ ಅಲ್ಲ. ವಿದ್ಯಾವಂತರಾಗೋದು ಬರೀ ದುಡಿಲಿಕ್ಕೆ ಅಲ್ಲ, ಕೊನೆಗೆ ನಾವು ವ್ಯವಸಾಯ ಮಾಡ್ತೀವಿ ಅಂದ್ರೂ ವಿದ್ಯಾವಂತರಾಗಿದ್ರೆ ಅದ್ರದ್ದು ಅನುಕೂಲ ತುಂಬಾ ಇದೆ. ಎಷ್ಟೋ ವಿಚಾರಗಳು ಅವು ಎಲ್ಲಿ ತಲುಪಬೇಕು ಆ ಜಾಗಕ್ಕೆ ತಲುಪದೇ ಇರೋದ್ರಿಂದ, ಜನಗಳಿಗೆ ಅದ್ರ ಬಗ್ಗೆ ಅರಿವಿಲ್ಲದೆ ಇರೋದ್ರಿಂದ ಎಷ್ಟೋ ಸಮಸ್ಯೆಗಳಿಗೆ ಅವರು ತುತ್ತಾಗ್ತಾರೆ. ಸಮಸ್ಯೆಗಳಿಂದ ನಾವು ಬಚಾವಾಗಬೇಕು ಅಂತ ಹೇಳಿದ್ರೆ ಮೊದಲು ಸಮಸ್ಯೆ ಬಗ್ಗೆ ನಮ್ಗೆ ಅರಿವಿರಬೇಕು. ಇದನ್ನ ಮಾಡಿದ್ರೆ ತಪ್ಪು ಅಂತ ಗೊತ್ತಿದ್ದಾಗಲೇ ಆ ತಪ್ಪಿನಿಂದ ನಾವು ಸ್ವಲ್ಪ ದೂರ ಇರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ನಮ್ಮ ದೇಶದಲ್ಲಿ ಹಲವಾರು ಕಾನೂನುಗಳಿವೆ. ಎಲ್ಲ ಕಾನೂನುಗಳ ಬಗ್ಗೆ ಎಲ್ರಿಗೂ ಅರಿವಿರಲಿಕ್ಕೆ ಅಸಾಧ್ಯ ಅಂತ ಭಾವಿಸ್ತೇನೆ. ಹಾಗಾಗಿ ದಿನನಿತ್ಯದಲ್ಲಿ ಅವಶ್ಯವಿರುವ ಕಾನೂನುಗಳ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕೂಡ ಆಗಿರ್ತದೆ. ಯಾಕೆಂತ ಹೇಳಿದ್ರೆ ಇಗ್ನೋರೆನ್ಸ್ ಆಫ್ ಲಾ ಇದೆ ಅಂತ ಹೇಳಿದ್ರೆ ಅವ್ನಿಗೆ ಎಕ್ಸ್ಕ್ಯೂಸ್ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿನ ಕಾನೂನು ಅರಿವು ಎಲ್ಲರಿಗೂ ಇರಬೇಕು. ಅದು ವಿದ್ಯಾವಂತರಾಗಿರ್ಲಿ ಅವಿದ್ಯಾವಂತರಾಗಿರ್ಲಿ ಎಲ್ರಿಗೂ ಇರಬೇಕು. ಈ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಅಂತಕ್ಕಂಥದ್ದು ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತದೆ. ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ, ಯಾರು ಒಂದು ಯಾವುದೇ ಒಂದು ದುರ್ಬಲತೆಯಿಂದ, ಒಂದು ಹಣಕಾಸಿಂದ ಇರ್ಬೋದು, ಸಾಮಾಜಿಕತೆಯಿಂದ ಇರ್ಬೋದು, ಯಾವುದೇ ಒಂದು ವಿಚಾರದಿಂದ ಅವ್ರಿಗೆ ಕಾನೂನಿನಲ್ಲಿ ಪಡೆಯತಕ್ಕಂಥ ಸೌಲಭ್ಯಗಳಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ಕಾನೂನು ಸೇವಾ ಪ್ರಾಧಿಕಾರ ಅಂತಕ್ಕಂಥದ್ದನ್ನ ಜಾರಿಗೆ ತರಲಾಗಿದೆ. ಇದರಲ್ಲಿ ಇದರ ಪ್ರಮುಖ ಉದ್ದೇಶ ಅವರಿಗೆ ಯಾರಿಗೆ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ, ಹಣ ಕಟ್ಟಬೇಕು, ನಾವು ಕೋರ್ಟಿಗೆ ಹೋಗ್ಬೇಕು, ಲಾಯರ್ನ ನೇಮಕ ಮಾಡ್ಕೋಬೇಕು ಅನ್ನೋದ್ರಿಂದ ಸಮಸ್ಯೆ ಇದೆ ಅಂತವ್ರಿಗೆ ಉಚಿತವಾಗಿ ವಕೀಲರುಗಳನ್ನ ನೇಮಕ ಮಾಡಿ ಅವರ ಮುಖಾಂತರ ಯಾವುದೇ ಖರ್ಚಿಲ್ಲದೆ ಅವ್ರನ್ನ ಒಂದು ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದೆ. ಹಾಗಾಗಿ ಅದರ ಸದುಪಯೋಗವನ್ನ ಪಡ್ಕೋಬೇಕು. ಯಾರಿಗೆ ಅದರ ಒಂದು ಅವಶ್ಯಕತೆ ಇದೆ ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನೀವು ನಾಲ್ಕಾರು ಜನಕ್ಕೆ ಹೇಳಿದ್ರೆ ಆ ಸಮಸ್ಯೆ ಇರೋರು ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತಿನ ದಿವಸದಲ್ಲಿ ಹೆಣ್ಣು ಮಕ್ಕಳು ಎಲ್ಲ ವಿಚಾರಗಳಲ್ಲೂ ಮುಂದಿದ್ದಾರೆ. ಅದು ಒಂದು ಉತ್ತಮ ವಿಚಾರ. ಎಸ್ ಎಷ್ಟು ಒಂದು ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಹೆಣ್ಮಕ್ಳು ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಹೋದ್ರೆ ಸಾಕು, ಟೆಂತ್ ಸ್ಟ್ಯಾಂಡರ್ಡ್ ಹೋದ್ರೆ ಸಾಕು, ಇನ್ನು ಮದುವೆ ಮಾಡಿಬಿಡ್ಬೇಕು, ನಮಗೆ ಜವಾಬ್ದಾರಿ ಕಳ್ಕೋಬೇಕು ಅನ್ನೋ ಮನಸ್ಥಿತಿ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿನದಾಗಿ ಇತ್ತು. ಆದರೆ ಈಗ ಆ ಮನಸ್ಥಿತಿಯಿಂದ ನೈಂಟಿ ಪರ್ಸೆಂಟ್ ಜನ ಹೊರಬಂದಿದ್ದಾರೆ. ನನ್ನ ಮಕ್ಕಳು ಓದಿ ವಿದ್ಯಾವಂತರಾಗಿ ಅವರು ಅವರು ದುಡಿದು ಅವರೇ ಜೀವನ ಸಾಗಿಸುವಂಥ ಮಟ್ಟಕ್ಕೆ ಹೋದ್ಮೇಲೆ ಅವ್ರು ಮದುವೆ ಮಾಡಬೇಕು ಅನ್ನೋದು ಒಂದು ನೈಂಟಿ ಪರ್ಸೆಂಟ್ ಜನದಲ್ಲಿ ಅದು ಇದೆ, ಅದು ಒಳ್ಳೇದು. ಆದರೆ ಇನ್ನೂ ಹತ್ತು ಪರ್ಸೆಂಟ್ ಜನ ಅದನ್ನ ಭಾರ ಅಂತಲೇ ಪರಿಗಣಿಸ್ತಾ ಇದ್ದಾರೆ. ಹೆಣ್ಮಕ್ಳು ಅಂತ ಹೇಳಿದ್ರೆ ನಮಗೆ ಅವ್ರನ್ನ ಮದುವೆ ಮಾಡಿ ಕಳಿಸಿದ್ರೆ ಸಾಕಪ್ಪ ಅನ್ನೋ ಒಂದು ಹೊರೆ ಅಂತಾನೆ ಭಾವಿಸಿದ್ದಾರೆ. ಅದರಿಂದ ಹೊರಗೆ ಬರಬೇಕು. ಹೆಣ್ಮಕ್ಳು ಹೊರೆ ಅಲ್ಲ, ಅವರು ಇವತ್ತು ಒಂದು ಸಂಸಾರವನ್ನ ಸಾಗಿಸ್ತಾ ಇರ್ತಕ್ಕಂಥ ಒಂದು ಮದುವೆ ಆದ ನಂತರದಲ್ಲೂ ಕೂಡ ಆ ಮನೆಯನ್ನ ನಿಭಾಯಿಸುವಂತ ಶಕ್ತಿ ಗಂಡಿಗಿಂತ ಹೆಣ್ಮಕ್ಳಲ್ಲಿ ಜಾಸ್ತಿ ಇರುತ್ತೆ. ಅದನ್ನ ಅವರು ಸಮಾನ ರೀತಿಯಲ್ಲಿ ಎಲ್ರನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ಈಗಾಗಲೇ ಅವರು ಸಾಬೀತುಪಡಿಸಿದ್ದಾರೆ. ಹಾಗಾಗಿ ಹೆಣ್ಮಕ್ಳು ಉತ್ತಮ ಶಿಕ್ಷಣ ಪಡ್ಕೋಬೇಕು. ಸರ್ಕಾರಿ ಸೌಲಭ್ಯಗಳಿದೆ. ಇವತ್ತು ಪದವಿವರೆಗೆ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಒಂದು ಉಚಿತ ಶಿಕ್ಷಣದ ವ್ಯವಸ್ಥೆ ಇದೆ. ಅದನ್ನ ಎಲ್ಲ ಹೆಣ್ಮಕ್ಳು ಪಡ್ಕೊಬೇಕು.
ಅಥವಾ ಅದರಿಂದ ವಂಚಿತರಾಗಿರೋ ಅಂಥವ್ರಿಗೆ ಅದನ್ನು ನಾವು ಅರಿವು ಮೂಡಿಸ್ಬೇಕು. ನಮ್ಮ ಈ ಸ್ಥಳೀಯ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಯವರಿಂದ ಹಿಡಿದು ಶಾಲೆಯವರಿಂದ ಹಿಡಿದು ಅದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ಬೇಕು. ಹೀಗೆ ಸೌಲಭ್ಯಗಳಿದೆ, ಓದಿಸಿ, ಅವ್ರು ನಿಮ್ಗೇನು ಹೊರೆ ಆಗಲ್ಲ. ಇವತ್ತು ವಿದ್ಯಾವಂತರಿದ್ರೆ ಈಗ ತುಂಬ ಅವಕಾಶಗಳಿದೆ, ಎಲ್ಲ ಕಂಪನಿಗಳಿದೆ, ಬೇರೆ ಖಾಸಗಿ ಕೆಲಸಗಳಿದೆ. ವಿದ್ಯಾವಂತರಾಗಿದ್ರೆ ವಿದ್ಯಾವಂತರಾಗೋದು ಬರೀ ದುಡಿಲಿಕ್ಕೆ ಅಲ್ಲ, ಕೊನೆಗೆ ನಾವು ವ್ಯವಸಾಯ ಮಾಡ್ತೀವಿ ಅಂದ್ರೂ ವಿದ್ಯಾವಂತರಾಗಿದ್ರೆ ಅದ್ರದ್ದು ಅನುಕೂಲ ತುಂಬಾ ಇದೆ. ಯಾಕೆಂತ ಹೇಳಿದ್ರೆ ವ್ಯ- ವ್ಯವಸಾಯಗಾರನಿಗೂ ಅದನ್ನ ಎಲ್ಲಿ ಮಾರಾಟ ಮಾಡಿದ್ರೆ ಬೆಲೆ ಜಾಸ್ತಿ ಇದೆ ಅಂತ ಗೊತ್ತಿರ್ಬೇಕು. ನಾವಿಲ್ಲಿ ಊರಿನಲ್ಲಿ ಮಾರಾಟ ಮಾಡೋದಕ್ಕೂ ಮಾರ್ಕೆಟಿಗೆ ತಗೊಂಡೋಗಿ ಹಾಕೋದಕ್ಕೂ ಅದಕ್ಕೆ ವ್ಯತ್ಯಾಸ ಇರುತ್ತೆ. ಹಾಗಾಗಿ ವಿದ್ಯಾ ನಾವು ವಿದ್ಯಾರ್ಜನೆ ಮಾಡ್ತಕ್ಕಂಥದ್ದು ಬರೀ ನಮ್ಮ ಸಂಪಾದನೆ ಮಾಡ್ಲಿಕ್ಕೆ ಅಂತ ಹೇಳಿ ಭಾವಿಸದೆ ಅಥವಾ ಕೆಲ್ಸಕ್ಕೆ ಸೇರ್ಬೇಕು ಅಂತ ಭಾವಿಸದೆ, ನಾವು ವಿದ್ಯಾವಂತರಾಗಿದ್ರೆ ನಾವು ಏನೇ ಕೆಲಸ ಮಾಡ್ಲಿ ಅದ್ರಲ್ಲಿ ನಮ್ಗೊಂದು ಧೈರ್ಯ ಇರುತ್ತೆ, ಅದನ್ನ ಉತ್ತಮ ರೀತಿಯಲ್ಲಿ ಮಾಡಬಹುದು. ಯಾವ ಕೆಲಸ ಮಾಡ್ಲಿ, ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಪದವಿ ಲಾ ಪದವಿ ಪಡೆದವರೆಲ್ಲ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡೋದಿಲ್ಲ. ನನಗೆ ಗೊತ್ತಿರೋಂಗೆ ನನ್ನ ಬ್ಯಾಚ್ನಲ್ಲೇ ಐವತ್ತು ಜನ ಇರ್ತಿದ್ವಿ ನಾವು ಲಾಯರ್, ಎಲ್ ಎಲ್ ಬಿ ಮುಗಿಸಿದೀವಿ ಐವತ್ತು ಜನ. ಇವತ್ತು ನೋಡಿದ್ರೆ ಒಂದು ಐದಾರು ಜನ ಲಾಯರ್ ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು. ಇನ್ನು ಉಳಿದವರೆಲ್ಲ ಅವ್ರು ಬೇರೆ ಬೇರೆ ಭಾಗ ವಿಭಾಗದಲ್ಲಿ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಅಲ್ಲೂ ಚೆನ್ನಾಗಿ ಅವ್ರ ಜೀವನವನ್ನ ಕಟ್ಕೊಂಡಿದ್ದಾರೆ, ಲಾಯರ್ ಕೆಲಸ ಮಾಡೋಕ್ಕಿಂತನೂ ಚೆನ್ನಾಗಿ ಜೀವನ ಕಟ್ಕೊಂಡಿದ್ದಾರೆ. ಹಾಗಾಗಿ ನಾವು ವಿದ್ಯೆಯನ್ನ ಅರ್ಜನೆ ಮಾಡ್ತಕ್ಕಂಥದ್ದು ನಮ್ಮ ಜೀವನಕ್ಕೆ ಅವಶ್ಯಕ. ನಮ್ಮ ಉದ್ಯೋಗ ಏನೇ ಇರಲಿ, ವಿದ್ಯಾವಂತರಾಗಿದ್ರೆ ಆ ಉದ್ಯೋಗದಲ್ಲಿ ನಾವು ಸಕ್ಸಸ್ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಹೇಳ್ತಾ, ನಾವು ವಕೀಲ ವೃತ್ತಿಯನ್ನ ಹಿಂದೆ ಸಮಾಜ ಸೇವೆ ಅನ್ನೋ ಲೆ- ಹೆಸರಿನಲ್ಲಿ ಮಾಡ್ತಾ ಇದ್ರು. ಈಗ ವಕೀಲ ವೃತ್ತಿ ಒಂದು ಉದ್ಯೋಗವಾಗಿ ಮಾರ್ಪಟ್ಟಿದೆ. ಆ ಉದ್ಯೋಗದಲ್ಲೂ ಕೂಡ ನಾವು ಹೆಚ್ಚಿನ ಒಂದು ಸಮಾಜದ ಕಾಳಜಿಯನ್ನ ಇಟ್ಟುಕೊಂಡು ನಾವು ಒಂದು ಉದ್ಯೋಗ ಅಂತ ಭಾವಿಸದೆ ಅದರಿಂದ ಒಂದು ಜನಗಳಿಗೆ ನಿಜವಾಗ್ಲೂ ಅವಶ್ಯ ಇರ್ತಕ್ಕಂಥವ್ರಿಗೆ ಒಂದು ಸೇವೆಯನ್ನ ಮಾಡುವಂತ ಅವಕಾಶಗಳಿದೆ. ಎಷ್ಟೋ ಜನ ಗ್ರಾಮೀಣ ಪ್ರದೇಶಗಳಿಂದ ಬರ್ತಾರೆ, ಅವರಿಗೆ ಅದರ ಅರಿವು ಏನು ಅಂತಾನೆ ಇರೋದಿಲ್ಲ. ನಾವು ವಕೀಲರು ಏನ್ ಹೇಳ್ತೀವಿ ಅದನ್ನ ನಂಬಿಡ್ತಾರೆ ಅವರು. ಇದಾದ್ರೆ ನೀನ್ ಕೇಸ್ ಗೆಲ್ತೀಯ ಅಂದ್ರೆ ನಂಬಿಡ್ತಾರೆ ಅವರು. ಹಂಗಾಗಿ ಅವ್ರನ್ನ ಒಂದು ಸಂತೃಪ್ತಿಗೊಳಿಸುವಂತ ಕೆಲಸ ನಮ್ಮ ವಕೀಲ ವೃತ್ತಿಯಿಂದ ಮಾಡ್ಬೋದು. ಸಮಾಜದಲ್ಲಿ ಯಾರ್ಯಾರು ಉನ್ನತ ಮಟ್ಟದಲ್ಲಿದ್ದಾರೋ ಅವರೆಲ್ಲ ಕೂಡ ವಕೀಲ ವೃತ್ತಿಯಿಂದನೇ ಬಂದವರಾಗಿದ್ದಾರೆ. ಹಿಂದೆ ಯಾವುದು ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದಂತ ಮಹನೀಯರಿಂದ ಹಿಡಿದು ದೇಶವನ್ನು ಆಳಿದಂಥವ್ರು ಎಲ್ಲರೂ ಕೂಡ ವಕೀಲ ವೃತ್ತಿಯಿಂದ ಬಂದವರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹಾಗಾಗಿ ಇದೊಂದು ನೋಬಲ್ ಪ್ರೊಫೆಷನ್ ಇದೆ. ಎಲ್ರಿಗೂ ಒಂದು ಉತ್ತಮ ಭವಿಷ್ಯ ಇರಲಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಲ್ಲಿ ಎಷ್ಟೋ ಜನ ಮುಂದೆ ನ್ಯಾಯಾಧೀಶರಾಗೂ ಬರ್ಬೋದು, ಬೇರೆ ಬೇರೆ ರಂಗಗಳಲ್ಲಿ, ರಾಜಕೀಯ ರಂಗಗಳಲ್ಲಿ ಏನು ಗುರುತಿಸ್ಕೊಳ್ಬೋದು. ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.